ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆನಲ್ಲಿರೋ ಪಿ ಎಂ ಟೆಕ್ಸ್ಟೈಲ್ಸ್ ಅವ್ರದ್ದು wholesale fancy designer saree collections ಬಂದು ನೋಡೋಣ ಫ್ರೆಂಡ್ಸ್. ಇವ್ರ ಹತ್ರ ನಿಮಗೆ starting from one ninety five ರುಪೀಸಿಂದ sari collections available ಇದೆ. ಇವತ್ತು ನಾನು ತೋರಿಸಿರೋದೆಲ್ಲ ಕೂಡ party function wear varieties. Best and reasonable ಪ್ರೈಸಸಲ್ಲಿ purchase ಮಾಡ್ಕೋಬೇಕಾದ್ರೆ ಡೆಫಿನೆಟಾಗಿ ಈ ಶಾಪನ್ನು ವಿಸಿಟ್ ಮಾಡಿ. ಸಿಂಗಲ್ ಸ್ಯಾರಿ ಬೇಕಾದರೂ ಕೊರಿಯರ್ ಫೆಸಿಲಿಟಿ ಅವೈಲಬಲ್ ಇದೆ. ಸೇಲ್ ಪರ್ಪಸ್ಗೆ ಬಲ್ಕ್ ಕ್ವಾಂಟಿಟಿ ಬೇಕಾದರೂ ಕೂಡ ನಿಮಗೆ ಆನ್ಲೈನ್ ಕೊರಿಯರ್ ಫೆಸಿಲಿಟಿ ಅವೈಲಬಲ್ ಇದೆ. ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿ ಕೂಡ ನೀವು ಸಿಂಗಲ್ ಸ್ಯಾರಿನ ಪರ್ಚೇಸ್ ಮಾಡ್ಬೋದು.
ನಮಸ್ತೆ.
ನಮಸ್ತೆ ಮೇಡಮ್ ಜಿ.
ಇವತ್ತೇನೆಲ್ಲ ಕಲೆಕ್ಷನ್ ತೋರಿಸ್ತಾ ಇದ್ದೀರಾ ಸರ್?
ಇವತ್ತೆಲ್ಲ ಪೊಂಗಲ್ಗೆ ಒಳ್ಳೆ ಐಟಮ್ ತಂದಿದ್ದೀವಿ. ಕಾಟನ್ ಅಲ್ಲಿ ತಂದಿದ್ದೀವಿ, ಡೋಲಾ ಸಿಲ್ಕ್ ಅಲ್ಲಿ ಬ್ರಾಕೆಟ್ ಬಾರ್ಡರ್ ತಂದಿದ್ದೀವಿ.
ಓಕೆ
ಆಮೇಲೆ Kalamkari georgette three D two D ಎಲ್ಲ ಐಟಮ್ ತರಿಸಿದೀವಿ ನೋಡಿ.
ಓಕೆ ಸೊ ಎಲ್ಲ ಕೂಡ ಲೇಟೆಸ್ಟ್ ಪ್ಯಾಟರ್ನ್ಸು.
ಆಮೇಲೆ ಯೂನಿಫಾರ್ಮ್ ಐಟಮ್ ಕೂಡ ಸಿಗುತ್ತೆ ನಮ್ಮ ಹತ್ರ. ಎಲ್ಲ ಲೇಟೆಸ್ಟ್ ಐಟಮ್ ಇದೆ.
ಸ್ಟಾರ್ಟಿಂಗ್ ರೇಂಜ್ ಸರ್ ನಿಮ್ಮ ಹತ್ರ?
ಈ ಸ್ಟಾರ್ಟಿಂಗ್ ರೇಂಜ್ ಇದೆ ಒನ್ ನೈಂಟಿ ಫೈವ್ ರುಪೀಸ್ ಇದೆ. ಒಳ್ಳೆ quality six point thirty meter ಪಕ್ಕ ಬರುತ್ತೆ, with blouse With blouse ಬರುತ್ತೆ.
With blouse one ninety five. Okay, single piece courier ಮಾಡ್ತೀರಾ?
single piece ಮಾಡ್ತೀವಿ ಅಂದರೆ ಬಾರ್ಗಿಂಗ್ ಇಲ್ಲ, wholesale ಪ್ರೈಸ್ mention ಮಾಡ್ತೀವಿ, ಇದರಲ್ಲಿ ಬಾರ್ಗಿಂಗ್ ಇಲ್ಲ.
Okay,
ಇದು ಸ್ವಲ್ಪ extra five percent G S T ಇರುತ್ತೆ.
G S T extra.
ಆಮೇಲೆ ಕ್ವಾಂಟಿಟಿ ತಗೊಳ್ಳೋ ಒಂದು ಲೈಟ್ ನಿಮಗೆ ಡಿಸ್ಕೌಂಟ್ ಇರುತ್ತೆ.
Okay, so hundred percent fixed price ಇರುತ್ತೆ.
resale ಅವ್ರಿಗೆ
ವಿಡಿಯೋನಲ್ಲಿ ನಾವು ಏನು ಪ್ರೈಸ್ ಮೆನ್ಷನ್ ಮಾಡಿದ್ವು ಅದು ಫೈನಲ್ ಪ್ರೈಸು, ಬಾರ್ಗಿಂಗ್ ಸಿಸ್ಟಮ್ ಇಲ್ಲ ಫ್ರೆಂಡ್ಸ್. ಹೋಲ್ಸೇಲ್ ಏನಾದರೂ ತೊಗೊಬಂದ್ರೆ ತೊಗೊಂಡ್ರೆ ಇನ್ನೂ ಸ್ವಲ್ಪ ಲೈಟ್ ಡಿಸ್ಕೌಂಟ್ ಇರುತ್ತೆ. But minimum twenty pieces, thirty pieces, fifty pieces ಈ ಥರ ತೊಗೋಬೇಕು ಹೋಲ್ಸೇಲ್ಗೆ. ಮಿಕ್ಸ್ ಆ್ಯಂಡ್ ಮಾಡಿ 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 ಕೂಡ ತೊಗೋಬೋದಲ್ಲ?
ತಗೋಬೋದು ಮ್ಯಾಮ್.
ಸೆಟ್ ವೈಸೇ ತೊಗೋಬೇಕಾ ಹೋಲ್ಸೇಲ್ಗೆ?
ಸೆಟ್ ವೈಸ್ ತಗೊಳ್ಳಿ, ಮಿಕ್ಸ್ ಮಾಡಿ ಎಲ್ಲ ತಗೋಬೋದು.
ಓಕೆ, ಕೊರಿಯರ್ ಫೆಸಿಲಿಟಿ ಕೂಡ ಇದೆ ಹೋಲ್ಸೇಲ್ಗೆ.
ಈಗ ಹೋಲ್ಸೇಲ್ ಓಕೆ.
ಸೊ ಇವಾಗ ನೋಡ್ತಾ ಇರೋದು ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು colour combination, lavender based with ನಿಮಗೆ ಸಿಲ್ವರ್ ಬುಟ್ಟ ಬರುತ್ತೆ. Complete rough and tough wash ಮಾಡ್ಬೋದು, ವಾಷಬಲ್ ಐಟಮು, ತುಂಬ ಸಾಫ್ಟ್ ಇದೆ ಫ್ಯಾಬ್ರಿಕ್ ಅಂತೂ. ಆ್ಯಂಡ್ ವಿತ್ ಟಸಲ್ಸ್ ಕೂಡ ಕೊಟ್ಟಿದ್ದಾರೆ. ಬಜೆಟ್ ಫ್ರೆಂಡ್ಲಿ ಐಟಮ್ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಇದು ಪಲ್ಲು ಬರುತ್ತಲ್ಲ?
ಅದು ಪಲ್ಲು ಬರುತ್ತೆ ನೋಡಿ. ವಿಸ್ಕೋಸ್ ಜಾರ್ಜೆಟ್ ಅಂತ, ವಿಸ್ಕೋಸ್ ಬುಟಿ ಜಾರ್ಜೆಟ್ ಅಂತ ವಿತ್ ಕುಚ್ ಇರೋದು.
ವಾವ್, ಎಷ್ಟು ಚೆನ್ನಾಗಿದೆ ಅಂತ ನೋಡಿ ಸ್ಯಾರಿ.
Six one thirty two meter ಇದೆ ಪಕ್ಕ.
okay, ಇದರಲ್ಲಿ ಎಷ್ಟು ಡಿಸೈನ್ ಸಿಗುತ್ತಾ ಸರ್?
ಡಿಸೈನ್ಸ್ ಎಲ್ಲ ಟ್ವೆಂಟಿ ಡಿಸೈನ್ಸ್ ಸಿಕ್ಕತ್ತೆ ಇದರಲ್ಲಿ.
Twenty designs.
ಈಗ Mention ಮಾಡ್ತಾರೆ ಒಂದು ಟೂ ತ್ರೀ ಡಿಸೈನ್ಸ್ ಮೆನ್ಷನ್ ಮಾಡ್ತೀವಿ.
ಹ್ಞೂ
ಇದು ನೋಡಿ, ತುಂಬ ಚೆನ್ನಾಗಿದೆ ಐಟಮ್ ನೋಡಿ.
ಓಕೆ
ರೇಟ್ ಮಾತ್ರ ತುಂಬ ಚೀಪ್ ಇದೆ.
ಹ್ಞೂ
Four ninety five rupees only, four ninety nine rupees ನೋಡಿ.
wow, just four ninety five ರುಪೀಸಾ?
ಬ್ಲೌ ತುಂಬ ಚಾನ್ಸಲ್ಲಿ ಇದೆ, ಪೊಂಗಲ್ ಆಫರ್ ಇರೋದು ನೋಡಿ, ತುಂಬ ಚೆನ್ನಾಗಿದೆ
ಅಮೇಝಿಂಗ್ ಫ್ರೆಂಡ್ಸ್, ಮಿಸ್ ಅಂತೂ ಮಾಡೋಕ್ಕೆ ಹೋಗಬೇಡಿ. ಫೋರ್ ನೈಂಟಿ ಫೈವ್ ರುಪೀಸಲ್ಲಿ ಈ ಥರ ಸ್ಯಾರೀಸ್ ನಿಮಗೆ ಸಿಗಲ್ಲ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ.
ನೋಡಿ.
ತೋರಿಸಿ ಸರ್ ಇದರಲ್ಲಿ.
ಇದರಲ್ಲಿ ಕಲರ್ಸ್ ನೋಡಿ ಮ್ಯಾಮ್, ನೋಡಿ ತುಂಬ ಚೆನ್ನಾಗಿದೆ.
ಅಮೇಝಿಂಗ್, ತುಂಬ ಚೆನ್ನಾಗಿದೆ. Four ninety five plus five percent G S T.
silver viscose ಬುಟಿ ಅಂತ G S T
Unbelievable varieties friends, miss ಮಾಡೋಕ್ಕೆ ಹೋಗಬೇಡಿ. ಸೊ ಕಲರ್ ಕಾಂಬಿನೇಷನ್ಸ್ ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲಿ ಕ್ವಾಂಟಿಟಿ ಕೂಡ ಸಿಗುತ್ತಾ ಸರ್?
ಸಿಕ್ಕತ್ತೆ ಮೇಡಮ್. ಹಾಂ, ತುಂಬ ಚೆನ್ನಾಗಿದೆ.
ಎಲ್ಲ ಕಲರ್ಸು ಚೆನ್ನಾಗಿದೆ ಫ್ರೆಂಡ್ಸ್, ಯಾವ ಕಲರು ಬೇಡ ಅಂತ ಹೇಳೋಕ್ಕಾಗ್ತಾ ಇಲ್ಲ, ಆ ಥರ ಇದೆ. ಓನ್ಲಿ six colours ಬರುತ್ತೆ ಒನ್ ಪ್ಯಾಟರ್ನ್ಗೆ.
ಫೈವ್ ಟು ಸಿಕ್ಸ್ colour ಬರುತ್ತೆ ನೋಡಿ. ಸೇಮ್ ಕಲರ್ ಬರುತ್ತೆ, ಅಂದರೆ ಡಿಸೈನ್ ಚೇಂಜ್ ಇರುತ್ತೆ ಬೂಟಿನಲ್ಲಿ ಸೇಮ್ ಬರುತ್ತೆ
ಸೊ ಕಲರ್ ಚಾರ್ಟ್ ಸೇಮ್ ಬರುತ್ತೆ. ಇವಾಗ ನಾವು ತೋರಿಸಿರೋದು ದೊಡ್ಡ ಬುಟ್ಟ ಬರುತ್ತೆ, ಇದು ಚಿಕ್ಕ ಬುಟ್ಟ ಬರುತ್ತೆ.
ನೋಡಿ ಟೈಪಲ್ಲಿ.
ಅಮೇಝಿಂಗ್.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಷ್ಟು ಸೇಲ್ ಮಾಡ್ಬೋದು ಸರ್ ಇದೆಲ್ಲ ರಿಟೇಲಲ್ಲಿ?
ಆರಾಮಾಗಿ seven fifty six fifty seven fifty ಆರಾಮಾಗಿ ಮಾರ್ಬೋದು. ತುಂಬ ಸೇಲಿಂಗ್ ಇದೆ ಈಗ. ನೋಡಿ, ಎಲ್ಲೋ ಮಸ್ತ್ colour,
Total six colours ಇದೆ.
six colour ಬರುತ್ತೆ.
ಟೂ ಡಿಸೈನ್ ತೋರಿಸಿದ್ದಾರೆ, only two designs sir?
Twenty designs ಇದೆ ready.
Twenty designs same ರೇಂಜಲ್ಲಿ.
Yes madam G, ಎಲ್ಲ ಸೇಮ್ ರೇಂಜ್ ಟ್ವೆಂಟಿ ಡಿಸೈನ್ಸ್ ಇದೆ. ಬಾರ್ಡರ್ ಚೇಂಜ್ ಬರುತ್ತೆ, ಬೂಟಿ ಚೇಂಜ್ ಬರುತ್ತೆ, ಆ ಥರ ಎಲ್ಲ ಚೇಂಜ್ ಇದೆ ಡಿಸೈನ್ಸ್.
Options
next collection ಇರೋದು ಮೇಡಮ್ ಪ್ರೀಮಿಯಂ ಡೋಲಾ ಸಿಲ್ಕ್ ಅಂತ. Premium Dola silk ತುಂಬ ಚೆನ್ನಾಗಿದೆ ನೋಡಿ, ಹೈ ಕ್ಲಾಸ್ ಡಿಸೈನ್ಸ್ ಇದೆ, elephant designs.
premium Dola silk. So completely Kalamkari ಬೇಸಲ್ಲಿ design ಕೊಟ್ಟಿದ್ದಾರೆ.
ಇದ್ರಲ್ಲಿ ನಿಮಗೆ ಯೂನಿಫಾರ್ಮ್ ಕೂಡ ಸಿಕ್ಕತ್ತೆ. ಹಂಡ್ರೆಡ್ ಟೂ ಹಂಡ್ರೆಡ್ ಸ್ಯಾರೀಸ್ ಬೇಕಂದ್ರೆ ರೆಡಿ ಮಾಡಿ ಕೊಡ್ತೀವಿ.
ರೆಡಿ ರೆಡಿ ಇರುತ್ತಾ?
ಎಸ್, ಇದು ಕ್ವಾಂಟಿಟಿ ಬೇಕಂದ್ರೆ ರೆಡಿ ಮಾಡಿ ಕೊಡ್ತೀನಿ.
ರೆಡಿ ಮಾಡಿ ಕೊಡ್ತೀರಾ?
ನಾವು ಒಂದು ಐವತ್ತು ಪೀಸ್ ಬೇಕಂದ್ರೆ ರೆಡಿ ಕೊಡ್ತೀನಿ. ಆ ಥರ ನೋಡಿ.
ಓಕೆ, ಸೊ ಒಂದು ಫಿಫ್ಟಿ ಪೀಸಸ್ ಆದರೆ ರೆಡಿ ಸ್ಟಾಕ್ ಇರುತ್ತೆ.
ಎಸ್,
ಒಂದು two hundred three hundred pieces ಬೇಕಾದರೆ ಕಸ್ಟಮೈಸ್ ಮಾಡ್ಕೋಬೋದು.
ಮಾಡಿಕೊಡಿ.
ಓಕೆ, ಕಲಂಕರಿ ಬೇಸಲ್ಲಿ ಬರುತ್ತೆ, ಪ್ರೀಮಿಯಂ ವೆರೈಟೀಸ್, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ.
ಈಗ ನಾವು ಇದರಲ್ಲಿ ತೋರಿಸ್ತಾ ಇರೋದೆಲ್ಲ ಯೂನಿಫಾರ್ಮ್ ಐಟಮ್, ಕ್ವಾಂಟಿಟಿ ಸಿಕ್ಕತ್ತೆ ಆ ಐಟಮೇ ತೋರಿಸ್ತಾ ಇರೋದು ನೋಡಿ.
ಓಕೆ, ಸೊ ಮಿಸ್ ಅಂತೂ ಮಾಡೋಕ್ಕೆ ಹೋಗಬೇಡಿ. ಇವಾಗ ತೋರಿಸ್ತಾ ಇರೋದೆಲ್ಲ ಕೂಡ completely uniform based varieties.
ತುಂಬ ಚೆನ್ನಾಗಿದೆ.
So ಯಾರಿಗಾದ್ರೂ ಒಂದೇ ಥರ ಪ್ಯಾಟರ್ನ್ಸಲ್ಲಿ ಸ್ಯಾರೀಸ್ ಉಟ್ಕೋಬೇಕಾದ್ರೆ ನಿಮಗೆ ಡೈರೆಕ್ಟ್ ವಿಸಿಟ್ ಮಾಡಿ, ಇಲ್ಲಾಂದರೆ ಕೊರಿಯರ್ ಕೂಡ ಮಾಡ್ತಾರೆ. ಒಂದು ಟ್ವೆಂಟಿ ಸ್ಯಾರೀಸ್, ತರ್ಟಿ ಸ್ಯಾರೀಸ್ ಒಂದೇ ಕಲರ್ ಕಾಂಬಿನೇಷನಲ್ಲಿ ಬೇಕಾದರೆ ರೆಡಿ ಸ್ಟಾಕ್ ಇರುತ್ತೆ. ಬಲ್ಕ್ ಕ್ವಾಂಟಿಟಿ ಇನ್ ಕೇಸ್ ನಿಮಗೆ ಬಲ್ಕ್ ಆಗೇ ಬೇಕು ಅಂದರೆ, ಸೊ ಅದು ಬೇಕಾದರೆ ವಿತಿನ್ ಒಂದು ಟೆನ್ ಟ್ವೆಂಟಿ ಡೇಸಲ್ಲಿ ಕಸ್ಟಮೈಸ್ ಮಾಡಿಕೊಡ್ತಾರೆ. ಎಷ್ಟು ಡಿಸೈನ್ಸ್ ಇದೆ ಇದರಲ್ಲಿ?
ಇದರಲ್ಲೆಲ್ಲ ಟ್ವೆಂಟಿ ಡಿಸೈನ್ಸ್ ಇದೆ. ಈಗ ಮೆನ್ಷನ್ ಮಾಡಿದ್ರೆ ಆರರಿಂದ ಏಳು ಹತ್ತು ಡಿಸೈನ್ಸ್ ಮೆನ್ಷನ್ ಮಾಡ್ತಾ ಇರೋದು.
ಟ್ವೆಂಟಿ ಡಿಸೈನ್ಸ್. ಸೊ ಕಾಸ್ಟ್ ಯಾವ ಥರ ಬರುತ್ತೆ ಸರ್ ಇದು?
ಕಾಸ್ಟ್ ಇದು ಫೋರ್ ನೈಂಟಿ ಫೈವ್ ಬರುತ್ತೆ madam, four ninety five only, premium quality.
Four ninety five. So ಇವಾಗ ಇದರಲ್ಲೇ ಟ್ವೆಂಟಿ Saris ತೊಗೊತೀವಿ ಅಂದರೆ wholesale ಪ್ರೈಸಸಲ್ಲಿ ಕೊಡ್ತೀರಾ?
Yes, ಒಂದು ಸ್ವಲ್ಪ ಲೈಟ್ ಡಿಸ್ಕೌಂಟ್ ಇರುತ್ತೆ ಕ್ವಾಂಟಿಟಿ ತಗೊಂಡ್ರೆ.
ಓಕೆ, ಅಂದರೆ ಲ ಸ್ವಲ್ಪ ಲೈಟ್, ಆಲ್ರೆಡಿ ಮೆನ್ಷನ್ ಮಾಡಿರೋದು wholesale ಪ್ರೈಸು, ಸ್ವಲ್ಪ ಲೈಟ್ ಡಿಸ್ಕೌಂಟ್ ಇರುತ್ತಾ. ಸೊ ಇವ್ರದ್ದು ವಾಟ್ಸಪ್ ಗ್ರೂಪ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ.
ನೋಡಿ, ಎಲ್ಲ ಡಿಸೈನ್ಸ್ ನೋಡಿ, ಒಂದು
ಮನೇಲಿದ್ದು ರೀಸೆಲ್ಲಿಂಗ್ ಬಿಸ್ನೆಸ್ ಮಾಡೋರು ಕೂಡ ಕಾಂಟ್ಯಾಕ್ಟ್ ಮಾಡಿ ಆರಾಮಾಗಿ ಪ್ರಾಫಿಟ್ ಇಕ್ಕೊಂಡು ಸೇಲ್ ಮಾಡ್ಬೋದು ನೀವು.
ನೋಡಿ, ಇದು ಕೂಡ ಚೆನ್ನಾಗಿದೆ
ಸೊ ಇದು ಒಂದು ನೋಡಿ, ಎಲ್ಲ yellow with with Rama green colour combination, just four hundred ninety five rupees range.
ನೋಡಿ. Blouse
ಪಲ್ಲು ಮತ್ತು ನಿಮಗೆ ಸೇಮ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಬ್ಲೌಸ್ ಬರುತ್ತೆ
ಸೊ ಎಲ್ಲ ಸ್ಯಾರೀಸು ಈ ಥರ ಓಪನ್ ಆಗಿ ತೋರ್ಸೋಕೆ ಆಗ್ತಾ ಇಲ್ಲ, ಓಪನ್ ಪಿಕ್ ಆಗೆ. ಸೊ ಎಲ್ಲ ಪ್ಯಾಟರ್ನ್ಸು ಒಂದಕ್ಕಿಂತ ಒಂದು ಹೆವಿ ಇರುತ್ತೆ, ಪ್ರೀಮಿಯಂ ಕಲೆಕ್ಷನ್ ಫ್ರೆಂಡ್ಸ್.
ನೋಡಿ, ಪೋಚಂಪಲ್ಲಿ ಡಿಸೈನ್.
ಸೊ ಆರಾಮಾಗಿ ಸೇಲ್ ಮಾಡೋರಂತೂ ಏಯ್ಟ್ ಹಂಡ್ರೆಡ್ ಏಯ್ಟ್ ಫಿಫ್ಟಿ ತನಕ ಸೇಲ್ ಮಾಡ್ಬೋದು. ಡಬಲ್ ಪ್ರಾಫಿಟ್ ಸಿಗುತ್ತೆ ನಿಮಗೆ.
ಇಷ್ಟು ಡಿಸೈನ್ಸ್ ಇದೆ.
Okay, sir, handloom silk.
Next handloom silk madam, handloom silk uniform item, handloom silk ಇದು
So ಇದು ಕಂಪ್ಲೀಟ್ ಬ್ಯೂಟಿಫುಲ್ ಪ್ಯಾಟ್ರನು, ಕಾಂಬಿನೇಷನ್ಸ್ ಕೂಡ ತುಂಬ ಚೆನ್ನಾಗಿದೆ. ಆಲ್ರೆಡಿ ಹೋದ ವಿಡಿಯೋನಲ್ಲಿ ನಾನು ಈ ಪ್ಯಾಟರ್ನ್ ತೋರಿಸಿದೆ. So most demanded varieties friends, completely branded varieties, miss ಮಾಡೋಕ್ಕೆ ಹೋಗಬೇಡಿ. ಬೋತ್ ಸೈಡ್ ಬಾರ್ಡರ್ ಬರುತ್ತಾ.
ನೋಡಿ, ಇದು blouse contrast blouse, contrast blouse, Siddharth branded item.
okay, Siddharth brand ಬರುತ್ತಾ? ಹ್ಞೂ, amazing. So with brand logo ಎಲ್ಲ ಇದೆ. Range
ಅದು ಫೈವ್ ನೈಂಟಿ ನೈನ್ ಆಗುತ್ತೆ madam, five ninety nine.
five ninety nine. Okay,
ನೋಡಿ ಕಲರ್ಸ್ ಇದು, ಇದರಲ್ಲೆಲ್ಲ ಯೂನಿಫಾರ್ಮ್ ಬೇಕಾದ್ರೆ ಸಿಗುತ್ತೆ.
range
Five ninety nine ma'am, only five ninety nine.
Five ninety nine, just six hundred ರುಪೀಸ್ಗೆ. So most demanded pattern friends, official look ಇದೆ.
ಇದೆಲ್ಲ ನೈನ್ಸ್ ಕಲರ್ ಬರುತ್ತೆ. ಈಗ ನಾನು ತೋರಿಸ್ತಾ ಇರೋದು ಫೈವ್ ಕಲರ್ಸ್,
ಸೊ ಸೊ ರೆಗ್ಯುಲರ್ ವಾಶು ಮಾಡ್ಬೋದು. ಕಾಂಬಿನೇಷನ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಅಫಿಷಿಯಲ್ ಆಗಿ ಉಡೋಕೆ ತುಂಬ ಚೆನ್ನಾಗಿರುತ್ತೆ. ಓನ್ಲಿ ಫೋರ್ ಕಲರ್ಸ್ ಬರುತ್ತಾ?
ಸಿಕ್ಸ್ ಕಲರ್ ಬರುತ್ತೆ. ಇನ್ನು ಟೂ ಕಲರ್ಸ್ ರೆಡಿ ಇದೆ.
ಓಕೆ, ಇದರಲ್ಲಿ ಯೂನಿಫಾರ್ಮ್ ಕ್ವಾಂಟಿಟಿ ಸಿಗುತ್ತಾ?
ಎಷ್ಟು ಯೂನಿಫಾರ್ಮ್ ಸಿಕ್ಕತ್ತೆ ನಿಮಗೆ.
ಓಕೆ ಸರ್.
ನೆಕ್ಸ್ಟ್ ಅದು Kalamkari georgette, Kalamkari synthetic georgette ಅಂತ ತುಂಬ ಚೆನ್ನಾಗಿದೆ ಐಟಮ್ ನೋಡಿ.
ವಾವ್, ಈ ಕಲರ್ ಅಂತೂ ನನಗೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಕಲರ್ ಕಾಂಬಿನೇಷನ್ ನೋಡಿ, ಮತ್ತು ನಿಮಗೆ ಡಿಸೈನ್ ಕೂಡ ತೋರಿಸ್ತಾ ಇದ್ದೀನಿ.
ಇದೆಲ್ಲ ಹನ್ನೆರಡು ಕಲರ್ ಇದೆ
ಕೌ ಡಿಸೈನ್ ಕೊಟ್ಟಿದ್ದಾರೆ, ವಿತ್ ಫ್ಲವರ್ ಡಿಸೈನು ಕೊಟ್ಟಿದ್ದಾರೆ.
ನೋಡಿ. ನಾನು ಓಪನ್ ಮಾಡ್ತೀನಿ ಫುಲ್ ಪೀಸೆ, ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ಆ್ಯಂಡ್ ಆಲ್ ಓವರ್ ಸ್ಯಾರಿನಲ್ಲಿ ಝರಿ ವಿವಿಂಗ್ ಕೊಟ್ಟಿದ್ದಾರೆ. ವಾವ್, ಪಲ್ಲು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಇದು ಪಲ್ಲು ನೋಡಿ, ಪೊಂಗಲ್ ಪೊಂಗಲ್ಗೆ ಡಿಸೈನ್ಸ್ ಮಾಡಿದ್ರು ಕವು ಪೊಂಗಲ್ಸ್ ತುಂಬ ಚೆನ್ನಾಗಿದೆ ನೋಡಿ.
ಕಾಂಬಿನೇಷನ್ ಫಸ್ಟ್ ಕ್ಲಾಸ್ ಇದೆ. <laughs> ಪೊಂಗಲ್ಗೆ ಪೊಂಗಲ್ ಸ್ಯಾರೀಸ್.
ಎಸ್, ತುಂಬ ಚೆನ್ನಾಗಿದೆ ನೋಡಿ.
ಓಕೆ, ಇದು range sir
Eight forty five madam, forty five rupees.
eight hundred and forty five rupees. Premium quality georgette ಬರುತ್ತೆ ಫ್ಯಾಬ್ರಿಕ್ಕು.
ಇದು ನೋಡಿ ಕಾಂಟ್ರಾಸ್ಟ್ ಬ್ಲೌಸ್ ಇದೆ,
ಕಾಂಟ್ರಾಸ್ಟ್ ಕಾಂಬಿನೇಷನಲ್ಲಿ ಬ್ಲೌಸ್ ಕೊಟ್ಟಿದ್ದಾರೆ. ಇದರಲ್ಲೂ ಕಲರ್ಸ್ ಇದೆ. ಸೊ ನಿಮಗೆ ಬೆಂಟೆಕ್ಸ್ ಪೀಲಲ್ಲಿ ಬುಟ್ಟ ಕೊಟ್ಟಿದ್ದಾರೆ. Eight hundred and forty five rupees.
forty five rupees ನೋಡಿ. ಕಲರ್ಸ್ ನೋಡಿ ಇದರಲ್ಲಿ ತುಂಬ ಚೆನ್ನಾಗಿದೆ.
ಹ್ಞೂ, ಕಲರ್ಸ್ ಎಲ್ಲ ತುಂಬ ಯೂನಿಕ್ ಇದೆ. ವಾ, ಹ್ಞೂ,
ಹನ್ನೆರಡು ಕಲರ್ಸ್ ಇದೆ ನೋಡಿ, ಒಂದ್ಕಿಂತ ಒಂದು ಕಲರ್ ಇದೆ.
ಎಲ್ಲ ಕಲರ್ಸು ಚೆನ್ನಾಗಿದೆ.
ಈ ಐಟಮ್ ಅಂದರೆ ಮಿಸ್ ಮಾಡೋಕೆ ಹೋಗ್ಬೇಡಿ ಫ್ರೆಂಡ್ಸು, ತುಂಬ ಚೆನ್ನಾಗಿದೆ.
ಇದು ಸಿಂಗಲ್ ಡಿಸೈನಾ ಸರ್ ಇದು?
Single designs ma'am.
So ಡೆಫಿನೆಟಾಗಿ ಈ ಪ್ಯಾಟರ್ನ್ ಅಂತೂ ಮಿಸ್ ಮಾಡೋಕ್ಕೆ ಹೋಗಬೇಡಿ, ತುಂಬ ಚೆನ್ನಾಗಿದೆ. ಸೊ ಸೇಲ್ಗೆ ಪರ್ಚೇಸ್ ಮಾಡೋರಂತೂ thousand two hundred thousand three hundred ತನಕ ಸೇಲ್ ಮಾಡ್ಬೋದು. ಮತ್ತು ಇದರಲ್ಲಿ ಕಲರ್ ಆಪ್ಷನ್ ಕೂಡ ಜಾಸ್ತಿ ಕೊಟ್ಟಿದ್ದಾರೆ friends. Almost ten to twelve colours ಮೇಲೆ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಸ್ಯಾರೀಸ್ ಎಲ್ಲ ಕೂಡ.
ಹ್ಞೂ
ಮೇಯ್ನಾಗಿ ಕೌ ಡಿಸೈನ್ ಕೊಟ್ಟಿರೋದಕ್ಕೆ ಬ್ಯೂಟಿಫುಲ್ ವೆರೈಟೀಸು. ಸೊ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕಲೆಕ್ಷನ್ಸು.
ನೆಕ್ಸ್ಟ್ ಕಲೆಕ್ಷನ್ ಇರೋದು ಜಾರ್ಜೆಟಲ್ಲಿ ಬೆಂಟೆಕ್ಸ್ ಬಾರ್ಡರ್.
ಓಕೆ,
ಜಾರ್ಜೆಟಲ್ಲಿ ಬೆಂಟೆಕ್ಸ್ ಬಾರ್ಡರ್ ಇದೆ.
ಹ್ಞೂ
ಅದು ಕಾಂಟ್ರಾಸ್ಟ್ ಇರೋದು, ಕಾಂಟ್ರಾಸ್ಟ್ ಬಾರ್ಡರ್ ಇದೆ.
ಹ್ಞೂ ವಾಷಬಲ್ ಎಲ್ಲ ಇದು.
ವಾಷಬಲ್ ಐತೆ, ಹೋಮ್ ವಾಶ್ ಇದೆ.
ರೇಂಜು
ರೇಂಜ್ ಆಗಿದೆ same price eight forty five rupees, eight forty five rupees.
eight forty five.
ತುಂಬ ಚೆನ್ನಾಗಿದೆ ಐಟಮ್.
Okay,
ಇದು ಕಾಂಟ್ರಾಸ್ಟ್ ಇದೆ, ಇದರಲ್ಲಿ ಸೆಲ್ಫ್ ಕೂಡ ಐತೆ.
ಹ್ಞೂ ಸೆಲ್ಫು ಸಿಗುತ್ತೆ, ಕಾಂಟ್ರಾಸ್ಟ್ ಬೇಕಾದರೆ ಕಾಂಟ್ರಾಸ್ಟ್ ಕೂಡ ಸಿಗುತ್ತೆ.
ಈಗ ತೋರಿಸ್ತೀನಿ ನಿಮಗೆ ಕಾಂಟ್ರಾಸ್ಟ್ ನೋಡಿ. ಕಲರ್ ಕಾಂಬಿನೇಷನ್ ನೋಡಿ, ಇದರಲ್ಲಿ
ಕಾಂಬಿನೇಷನ್ ನೋಡಿ, ಡ್ಯೂಯಲ್ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ.
ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಮಸ್ತ್ ಇದೆ
ಸೊ ಇದು ನೀವು ಅಫಿಷಿಯಲ್ ಲುಕ್ ಆಗಿ ವೇರ್ ಮಾಡ್ಬೋದು, ರಫ್ ಆ್ಯಂಡ್ ಟಫ್ ವೇರ್ಗೂ ಚೆನ್ನಾಗಿರುತ್ತೆ. ಆ್ಯಂಡ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಫ್ರೆಂಡ್ಸ್ ಪ್ಯಾಟರ್ನ್ಸ್ ಎಲ್ಲ ಕೂಡ. ವಾವ್, ಅಮೇಝಿಂಗ್ ಕಲರ್ಸ್,
ನೋಡಿ. ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿದೆ
ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್.
ನೋಡಿ. ಅಪೋಸಿಟ್ ಕಲರ್ ತುಂಬ ಚೆನ್ನಾಗಿ ಕಲರ್.
ಆಪೋಸಿಟ್ ಕಲರ್ಸ್ ಕೂಡ ಸಿಗುತ್ತಲ್ಲ.
ಎಸ್,
ಸೊ ಎಲ್ಲ ಇವಾಗ ತೋರಿಸೋರೋ ಎಲ್ಲ ಡಿಸೈನಲ್ಲೂ ನಿಮಗೆ ಆಪೋಸಿಟ್ ಕಲರ್ ರೇಂಜ್ ಕೂಡ ಸಿಗುತ್ತೆ, ಕಪಲ್ ಮ್ಯಾಚಿಂಗ್ ಟೈಪಲ್ಲಿ.
ಇಷ್ಟು ಕಲರ್ ಇದೆ
ಓಕೆ, ಇದರಲ್ಲಿ ಸೆಲ್ಫ್ ಕಾಂಬಿನೇಷನ್ ಬೇಕಾದರೂ ಸಿಗುತ್ತಲ್ಲ.
ನೋಡಿ. ಸೆಲ್ಫ್ ತೋರಿಸ್ತೀನಿ, same design self,
wow, ಸೆಲ್ಫಲ್ಲೂ ಕೂಡ ಸಿಗುತ್ತೆ ನೋಡಿ. ಸೇಮ್ ಕಾಸ್ಟಾ sir?
same cost
So Bentex border ಬರುತ್ತೆ, ಕಾಂಟ್ರಾಸ್ಟ್ ಬೇಕಾದರೆ ಕಾಂಟ್ರಾಸ್ಟ್ ಸಿಗುತ್ತೆ, ಸೆಲ್ಫ್ ಬೇಕಾದರೆ ಸೆಲ್ಫು ಸಿಗುತ್ತೆ. Amazing colour combinations.
ಇದು ಸೆಲ್ಫ್ ಡಿಸೈನ್.
ಎಲ್ಲದರಲ್ಲೂ ಒಂದು ten to twelve colours ಬರುತ್ತಾ?
Ten to twelve colours ಇದೆ ರೆಡಿ.
Okay, wow, beautiful.
ಇದರಲ್ಲಿ ಟೋಟಲ್ ಫೋರ್ ಡಿಸೈನ್ಸ್ ಇದೆ.
ಫೋರ್ ಡಿಸೈನ್ಸಾ?
ಎಸ್.
ಓಕೆ, ಬೇರೆ ಪ್ಯಾಟರ್ನ್ಸ್ ಅಲ್ಲ?
ಹಾಂ ಮ್ಯಾಮ್, ನೋಡಿ ಲೆಸ್ ಡಿಸೈನ್ಸ್.
ಹ್ಞೂ, ಓಕೆ. ಹ್ಞೂ,
ಇದರಲ್ಲಿ ಕೂಡ ಟೆನ್ ಟು ಬೆಂಟೆಕ್ಸ್ ಬಾರ್ಡರ್ ಇದೆ.
ಇದು ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಓಕೆ, ಕಲರ್ಸ್ ತೋರಿಸಿ.
ನೋಡಿ ಕಲರ್ಸ್ ಮ್ಯಾಮ್, onion colour, self same cost.
wow, ಇದು self combination, same ಕಾಸ್ಟೇ ಬರುತ್ತೆ.
ನೋಡಿ
ವಾವ್, ಎಲ್ಲ ಕಲರ್ಸು ತುಂಬ ಚೆನ್ನಾಗಿದೆ.
ನೋಡಿ ಕಲರ್ಸ್, ಒಂದು ಟೆನ್ ಕಲರ್ಸ್ ಇದೆ, ಟೆನ್ ಟು ಟ್ವೆಲ್ ಕಲರ್ಸ್.
ಹ್ಞೂ, ಎಲ್ಲ ಕಲರ್ಸು ಚೆನ್ನಾಗಿದೆ.
ಹ್ಞೂ
Most demanded collection. Same ಕಾಸ್ಟಾ sir ಇದನ್ನು?
same cost madam, three forty five rupees only.
Okay, so limited stock ಇರುತ್ತೆ ಫ್ರೆಂಡ್ಸ್. ವಿಡಿಯೋ ನೋಡಿದ ತಕ್ಷಣ ರೆಸ್ಪಾಂಡ್ ಮಾಡಿ.
ಹ್ಞೂ ಕಲರ್
ನೋಡಿ, ಇಷ್ಟು ಕಲರ್ ಕಾಂಬಿನೇಷನ್ ನಿಮಗೆ ಸಿಗುತ್ತೆ. ಎಲ್ಲ ಕೂಡ ಹೊಸ ಕಲೆಕ್ಷನ್ಸು.
ಇದರಲ್ಲಿ ಕಾಂಟ್ರಾಸ್ಟ್ ತೋರಿಸ್ತೀನಿ
ಸೊ ಬೇರೆ ಕಡೆ ಹುಡುಕಿದ್ರೆ ಕೂಡ ನಿಮಗೆ ಈ ಥರ ರೇಂಜಲ್ಲಿ ಈ ಪ್ಯಾಟರ್ನ್ ಸಿಗಲ್ಲ. ಸೊ wholesale ಫುಲ್ ಸೆಟ್ಟು ತಗೊಂತೀರಂದರೆ ಸ್ವಲ್ಪ ಲೈಟ್ ಡಿಸ್ಕೌಂಟ್ ಇರುತ್ತೆ. G S T compulsory, courier charges separate ಬರುತ್ತೆ. ಪ್ಯಾಟರ್ನ್ ನೋಡಿ, ಅದೇ ಸೇಮ್ ರೇಂಜಲ್ಲಿ ಬರುತ್ತೆ, ಸೇಮ್ ಫ್ಯಾಬ್ರಿಕ್, ಸೇಮ್ ಕ್ವಾಲಿಟಿ ಬರುತ್ತೆ. ಬೆಂಟೆಕ್ಸ್ ಬಾರ್ಡರಲ್ಲಿ ಕಾಂಟ್ರಾಸ್ಟ್ ಕಾಂಬಿನೇಷನ್ ಆ್ಯಂಡ್ ಕಲರ್ಸ್ ಅಂತೂ ಅಮೇಸಿಂಗ್ ಕಲರ್ಸ್ ಇದೆ friends. Most demanded and requested colours ಇವೆಲ್ಲ ಕೂಡ. ಕಸ್ಟಮೈಸ್ ಮಾಡಿಸಿದ್ರೆ ಯಾವ ಥರ ಕಲರ್ ರೇಂಜ್ ಇರುತ್ತೋ ಅದೇ ಥರ ಬರುತ್ತೆ.
ನೋಡಿ ಕಲರ್ಸ್,
ಆ್ಯಂಡ್ ಕಾಮನ್ ಕಲರ್ಸ್ ಎಲ್ಲರ ಹತ್ರನೂ ಇರುತ್ತೆ. ಇದು ಸ್ವಲ್ಪ ಯುನೀಕ್ ಸ್ಟೈಲಿಶ್ ಕಲರ್ಸ್ ಅಂತ ಕೂಡ ಹೇಳ್ಬೋದು. ವಾವ್, ಸೊ ಬ್ಲೂಗೆ ಲ್ಯಾವೆಂಡರ್ ನೋಡಿ, ಬೆಂಟೆಕ್ಸ್ ಬಾರ್ಡರ್ ಕೊಟ್ಟಿದ್ದಾರೆ. ಸೊ ಇವಾಗ ಇದರಲ್ಲಿ ನಮಗೆ ಒಂದು ಫೋರ್ ಟು ಫೈವ್ ಡಿಸೈನ್ ನಿಮಗೆ ತೋರಿಸಿದ್ದೀನಿ.
ಲ್ಯಾವೆಂಡರ್ಗೆ ಮೆಹಂದಿ
ಈ ಪರ್ಟಿಕ್ಯುಲರ್ ಪ್ಯಾಟರ್ನ್ಸ್ ಅಂತೂ ಮಿಸ್ ಅಂತೂ ಮಾಡೋಕ್ಕೆ ಹೋಗಬೇಡಿ. ಕ್ವಾಂಟಿಟಿ ಕೂಡ ನಿಮಗೆ ಲಿಮಿಟೆಡ್ ಇರುತ್ತೆ. So first come first serve ಅನ್ನೋ ಥರ ನಿಮಗೆ ಯಾರು ಫಸ್ಟ್ ಬುಕ್ ಮಾಡ್ಕೊತೀರೋ ಅವ್ರಿಗೆ ಮಾತ್ರನೇ ಈ ಐಟಮ್ಸ್ ನಿಮಗೆ ಸಿಗುತ್ತೆ. ಸೊ ಕಲರ್ಫುಲ್ ಆಗಿದೆ, ಒಳ್ಳೆ ಪ್ರಾಫಿಟಲ್ಲಿ ಸೇಲ್ ಮಾಡ್ಬೋದು. ಒಂದು thousand two hundred three hundred ತನಕ ಸೇಲ್ ಮಾಡ್ಬೋದು.
ಆರಾಮಾಗಿ ಮಾಡ್ಬೋದು ನೀವು.
Collections
next ಅದು linen silk, fancy linen silk, linen silk
fancy linen silk, amazing friends. ಇವತ್ತು ನಾನು ತೋರಿಸ್ತಾ ಇರೋದೆಲ್ಲ ಕೂಡ ನಿಜವಾಗ್ಲೂ ತುಂಬ ಯುನೀಕ್ ಕಲೆಕ್ಷನ್ಸ್ ಇದೆ. ನನಗಂತೂ ತುಂಬ ಇಷ್ಟ ಕೂಡ ಆಗಿದೆ ಪ್ಯಾಟರ್ನ್ಸು. ಇದು ನಿಮಗೆ ಲೆನಿನ್ ಸಿಲ್ಕ್ ಬೇಸಲ್ಲಿ ಬರುತ್ತೆ, ಕಂಪ್ಲೀಟ್ ಗೋಲ್ಡನ್ ಜರಿ ಬೇಸಲ್ಲಿ. ಬ್ಯೂಟಿಫುಲ್ ಪ್ಯಾಟರ್ನ್, ರೆಗ್ಯುಲರ್ ವಾಶ್ ಮಾಡ್ಬೋದು. ಇದು ರಿಯಲ್ ಆಗಿ ನೋಡಿದ್ರೆ ನಿಮಗೆ ಕ್ವಾಲಿಟಿ ಗೊತ್ತಾಗುತ್ತೆ. ತುಂಬ ಸಾಫ್ಟ್ ಫೀಲ್ ಕೂಡ ಇದೆ ಫ್ಯಾಬ್ರಿಕ್. ಸೆಲ್ಫ್ ಕಾಂಬಿನೇಷನ್ ಬ್ಲೌಸ್ ಬರುತ್ತಲ್ಲ.
ಎಲ್ಲ ಅಲ್ಲ
ಓಕೆ, ಬಾರ್ಡರ್ ಕೂಡ ತುಂಬ ಚೆನ್ನಾಗಿದೆ ಸರ್. ಇದು ರೇಂಜ್ ಯಾವ ಥರ ಬರುತ್ತೆ sir?
range ಅವ್ರ five fifty, only five fifty rupees.
Five fifty. Wow, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ಚಾನ್ಸ್ಗೆ ಇದೆ ನೋಡಿ.
ಯಾರಿಗಾದ್ರೂ ದೀಪಾವಳಿಗೆ, ಸಾರಿ ಪೊಂಗಲ್ಗೆ ಗಿಫ್ಟಿಂಗ್ ಏನಾದರೂ ಬೇಕಾದರೂ ಪರ್ಚೇಸ್ ಮಾಡ್ಬೋದು.
ಪೊಂಗಲ್ಗೆ ಕೊಡೋರ್ಗೆಲ್ಲ
ತುಂಬ ಚೆನ್ನಾಗಿದೆ.
ನೋಡಿ ಕಲರ್ಸ್ ನೋಡಿ,
ವಿತ್ ಟಸಲ್ಸ್ ಕೂಡ ಬಂದಿದೆ ನೋಡಿ, ಈ ಥರ ಬರುತ್ತೆ. ಅಮೇಝಿಂಗ್.
ಕಲರ್ಸ್ ಇದೆ ನೋಡಿ, ತುಂಬ ಚೆನ್ನಾಗಿ. ಎಲ್ಲೋ ನೋಡಿ, ಮಸ್ತ್ colour, six colour, six to seven, five fifty, only five fifty rupees ಮಾಡ್ಬೋದು.
ಸಿಕ್ಸ್ ಸಿಕ್ಸ್ colours sir ಇದರಲ್ಲಿ. five fifty ರೇಂಜಾ? ಆರಾಮಾಗಿ ತೌಸಂಡ್ ಸೇಲ್ ಮಾಡ್ಬೋದು ಕಣ್ಣು ಮುಚ್ಕೊಂಡು.
ಆ ಥರ ಐಟಮ್ ಇರೋದು.
ಹ್ಞೂ,
ಚಾನ್ಸ್ಗೆ ಕೊಡಿ, ಪೊಂಗಲ್ ಆಫರ್ ಬಿಟ್ಟಿರೋದು ಇದು, ತುಂಬ ಚೆನ್ನಾಗಿದೆ.
ಸೊ ಕಲರ್ ಕೂಡ ನೋಡಿ, ಕಲರ್ ಚಾರ್ಟ್ ಯಾವ ಥರ ಕಾಣ್ತಾ ಇದೆ ಅಂತ.
ಇದರಲ್ಲೆಲ್ಲ ಟೆನ್ ಡಿಸೈನ್ಸ್ ರೆಡಿ ಇದೆ. ನಾವು ಮೆನ್ಷನ್ ಮಾಡ್ತಾ one two four designs mention ಮಾಡ್ತೀವಿ ನೋಡಿ, ಚೆನ್ನಾಗಿದೆ.
ಹ್ಞೂ,
ಇದು ಒಂದು ಡಿಸೈನ್ಸ್ ಐತೆ ನೋಡಿ.
ಇದರಲ್ಲಿ ಟೆನ್ ಡಿಸೈನ್ ಸಿಗುತ್ತಾ?
ಹಾಂ, ಟೆನ್ ಡಿಸೈನ್ಸ್ ಇದೆ ಮ್ಯಾಮ್.
Okay sir.
ನೋಡಿ, ಈ ಡಿಸೈನ್ಸ್ ಕೂಡ ಚೆನ್ನಾಗಿದೆ ನೋಡಿ,
ಸೊ ಇದು ಕೂಡ ನೋಡಿ ತುಂಬ ಚೆನ್ನಾಗಿದೆ. ಇದು ಒಂದು ತೋರಿಸಿ ಸರ್, ಓಪನ್ ಮಾಡಿ.
ಸೇಮ್ ಪ್ರೈಸ್.
ವಾವ್, ಅಮೇಝಿಂಗ್, ತುಂಬ ಚೆನ್ನಾಗಿದೆ.
ಇದು ಚೆನ್ನಾಗಿದೆ ನೋಡಿ.
ಇದು ಪಲ್ಲು ಬರುತ್ತೆ, ಸೇಮ್ ಬ್ಲೌಸ್ ಆ್ಯಸ್ ಯೂಶ್ವಲ್ ಪ್ಲೈನೇ ಬರುತ್ತಲ್ಲ?
ಪಲ್ಲು ಇರೋದು. ಪ್ಲೈನ್ ಬ್ಲೌಸ್ ಪ್ಲೈನ್ ಇದೆ, ಬಾರ್ಡರ್ ಬರುತ್ತೆ ಸ್ಲೀವ್ಸ್.
ಓಕೆ ಸರ್. ಇದರಲ್ಲಿ ಕಲರ್ಸು?
ಕಲರ್ಸ್ ಇದೆ ನೋಡಿ.
ಸೊ ಇದರಲ್ಲಿ ನಿಮಗೆ ಜಾಸ್ತಿ ವೆರೈಟೀಸ್ ಸಿಗುತ್ತೆ ಫ್ರೆಂಡ್. ನಾನು ಜಸ್ಟ್ ಸ್ಯಾಂಪಲ್ಗೆ ನಿಮಗೆ ಪ್ಯಾಟರ್ನ್ ತೋರಿಸ್ತಾ ಇದ್ದೀವಿ. ಸ್ಯಾರಿ ನೋಡಿ, ನಿಮಗೆ ಈ ಥರ ಬರುತ್ತಾ. ಸೇಮ್ ಸಿಕ್ಸ್ ಕಲರ್ಸ್ ಬರುತ್ತಾ ಇದರಲ್ಲೂ?
ಸಿಕ್ಸ್ ಕಲರ್ ಕಲರ್ ಸೇಮ್ ಬರೋದು, ಡಿಸೈನ್ ಚೇಂಜ್ ಇರುತ್ತೆ.
ಇದರಲ್ಲಿ ಕ್ವಾಂಟಿಟಿ ಸಿಗುತ್ತಾ ಸರ್?
ಕ್ವಾಂಟಿಟಿ ಸಿಗಲ್ಲ ಇದು, ಅಂದರೆ ಡಿಸೈನ್ಸ್ ಬೇರೆ ಬೇರೆ ಸಿಕ್ಕತ್ತೆ ನಿಮಗೆ.
ಓಕೆ
ಸೇಮ್ ಡಿಸೈನಲ್ಲಿ ಕ್ವಾಂಟಿಟಿ ಅಂತ ಸಿಕ್ಕಲ್ಲ.
ಓಕೆ, ಬೇರೆ ಬೇರೆ ಡಿಸೈನಲ್ಲಿ ಸಿಗುತ್ತೆ.
ನಿಮಗೆ ಪೀಸ್ ಪೀಸ್ ಬೇಕಾ ಕೊಡ್ತೀವಿ, ಡಿಸೈನ್ಸ್ ಎಲ್ಲ ಕೊಡ್ತೀವಿ ತುಂಬ.
ಹ್ಞೂ
ಟೂ ಹಂಡ್ರೆಡ್ ಪೀಸ್ ಬೇಕಂದ್ರೆ ಎಲ್ಲ ಮಿಕ್ಸಿಂಗ್ ಡಿಸೈನಲ್ಲಿ ಸಿಕ್ಕತ್ತೆ.
ಓಕೆ, ವಾವ್,
ಇಷ್ಟು ಕಲರ್. ಇನ್ನೊಂದು ಡಿಸೈನ್ಸ್ ತೋರಿಸಿ ಇದರಲ್ಲಿ ತುಂಬ ಚೆನ್ನಾಗಿದೆ
ಆ ಡಿಸೈನ್ ನನಗೂ ಕೂಡ ಇಷ್ಟ ಆಯಿತು.
ನೋಡಿ. ಕಲರ್
ಗ್ರೀನ್, ಪ್ಯಾರೆಟ್ ಪಿಸ್ತಾ ಗ್ರೀನ್,
ತುಂಬ ಚೆನ್ನಾಗಿದೆ
ಈ ಡಿಸೈನ್ ಕೂಡ ಚೆನ್ನಾಗಿದೆ
Two thousand six hundred rupees credited to your Canara Bank account.
ನೋಡಿ, ಈ ಥರ ಬರುತ್ತಾ. Okay,
ನೋಡಿ. ಕಲರ್ಸ್
ವಾವ್, ಇದು ಒಂಥರ ಡಿಫ್ರೆಂಟ್ ಆಗಿದೆ design.
Different, designs different ಇದೆ,
so miss ಮಾಡೋಕ್ಕೆ ಹೋಗಬೇಡಿ. ಈ ಪರ್ಟಿಕ್ಯುಲರ್ ಪ್ಯಾಟ್ರನ್ ಆಲ್ರೆಡಿ ಇನ್ನೊಂದು ಪ್ಯಾಟ್ರನ್ ತೋರಿಸಿದ್ದೀನಿ ವೀಡಿಯೋನಲ್ಲಿ, ಅದಂತೂ ಪರ್ಸ್ನಲಿ ನನಗೂ ಕೂಡ ತುಂಬ ಇಷ್ಟ ಆಯಿತು.
ತುಂಬ ಚೆನ್ನಾಗಿದೆ.
ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ವಿತ್ ಟಸಲ್ಸ್ ಕೊಟ್ಟಿದ್ದಾರೆ. ಜಸ್ಟ್ ಫೈವ್ ಫಿಫ್ಟಿ ರುಪೀಸ್ಗೆ ತುಂಬಾ ವರ್ತಿ ವೆರೈಟೀಸು. ಸೊ ಸೇಲ್ಗೆ ಅಥವಾ ಗಿಫ್ಟಿಂಗ್ ಪರ್ಪಸ್ಗೆ ಪರ್ಚೇಸ್ ಮಾಡೋರಂತೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಆರಾಮಾಗಿ ನೀವು thousand one hundred thousand two hundred ತನಕ ಸೇಲ್ ಮಾಡ್ಬೋದು. ಕಲೆಕ್ಷನ್ಸು
ನೆಕ್ಸ್ಟ್ ಇರೋದು ಜಾರ್ಜೆಟ್, ಬ್ರಾಕೆಟ್ ಜಾರ್ಜೆಟ್ ಅಂತ ಹೇಳೋದು.
ಜಾರ್ಜೆಟ್. ಹ್ಞೂ ಓಕೆ, ಇದು range
ಬೆಂಟೆಕ್ಸ್ ಬಾರ್ಡರ್ ಇದೆ, ಕಾಂಟ್ರಾಸ್ಟ್ ಬ್ಲೌಸ್ ಬರೋದು ಈ ಥರ ನೋಡಿ, ತುಂಬ ಚೆನ್ನಾಗಿ. ರೇಂಜ್ ಇದು ಆಗುತ್ತೆ five eighty five only, only five eighty five rupees ನೋಡಿ.
five eighty five. ಓಕೆ
ತುಂಬ ಚೆನ್ನಾಗಿದೆ ಐಟಮ್. ಇದು ಕಾಂಟ್ರಾಸ್ಟ್ ಬ್ಲೌಸ್ ಇದೆ. ಇದರಲ್ಲಿ ಸಿಕ್ಸ್ ಟು ಸೆವೆನ್ ಕಲರ್ಸ್ ಬರುತ್ತೆ ನೋಡಿ.
ಓಕೆ,
ಕಲರ್ಸ್
ವಾವ್, ತುಂಬ ಚೆನ್ನಾಗಿದೆ ಸರ್.
blue and pink,
ಹ್ಞೂ blue and ಪಿಂಕಾ?
ಮೆಹಂದಿ ಪ್ಲೇನ್ ನೋಡಿ, ತುಂಬ ಚೆನ್ನಾಗಿದೆ ಕಲರ್ ನೋಡಿ.
ಹ್ಞೂ ರೇಂಜ್ ಎಷ್ಟು ಸರ್ ಹೇಳಿದ್ದು?
ಇದು five eighty five ma'am, only five eighty five rupees.
Five eighty five. ಇದರಲ್ಲಿ ಎಷ್ಟು ಡಿಸೈನ್ ಸಿಗುತ್ತಾ?
ಇದರಲ್ಲೆಲ್ಲ ತುಂಬ ತ್ರೀ ಫೋರ್ ಡಿಸೈನ್ ಸಿಗುತ್ತೆ ಮ್ಯಾಮ್, ಫೋರ್ designs ಇದೆ ರೆಡಿ.
ತ್ರೀ ಫೋರ್ ಡಿಸೈನ್ ಸಿಗುತ್ತಾ?
ಇದ್ರಲ್ಲಿ ಡಿಸೈನ್ಸ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ, ವಾರ ವಾರ ಡಿಸೈನ್ ಚೇಂಜ್ ಆಗ್ತದೆ.
ಸೊ ಕಾಂಟ್ರಾಸ್ಟ್ ಬ ಬರುತ್ತೆ, ಝರಿ ಬಾರ್ಡರ್ ಬಂದಿದೆ.
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನೋಡಿ,
ಕಲರ್ ಕಾಂಬಿನೇಷನ್ಸ್ ಕೂಡ ತುಂಬ ಚೆನ್ನಾಗಿದೆ.
ಮಸ್ತ್ ಇದೆ ಕಲರ್ ತುಂಬ. ನೋಡಿ ತುಂಬ ಚೆನ್ನಾಗಿದೆ, ಟೆನ್ ಕಲರ್ಸ್ ಇದೆ, ತುಂಬ ಚೆನ್ನಾಗಿದೆ colour.
ಟೋಟಲ್ ಟೆನ್ ಕಲರ್ಸ್ ಇದೆ. ಓಕೆ, Four eighty ಫೈಯಾ?
Five eighty five ma'am, five eighty five.
Five eighty five. Okay, ನೋಡಿ ಈ ಥರ ಬರುತ್ತೆ ವೆರೈಟಿ. ತುಂಬ ಸಾಫ್ಟ್ ಫೀಲು ಇದೆ.
Contrast blouse ಇದೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಬ್ಲೌಸ್ಗೆ ಬಾರ್ಡರ್ ಇದೆ.
ಬ್ಲೌಸು ನಿಮಗೆ ಕಾಂಟ್ರಾಸ್ಟ್ ಬರುತ್ತೆ. ಓಕೆ
ಫ್ರೆಂಡ್ಸ್, ಶಾಪ್ಗೆ ಡೈರೆಕ್ಷನ್ಸು ಲ್ಯಾಂಡ್ ಮಾರ್ಕು ನೋಡೋಣ ಫ್ರೆಂಡ್ಸ್. ಇದು ಬಂದು Chickpet Bangalore Avenue Road, Balaji ಟೆಂಪಲಿಂದ ಸ್ವಲ್ಪ ಮುಂದೆ ಬಂದರೆ I C I C bank A T M ಬರುತ್ತೆ. ಸುಮಾರು ವೀಡಿಯೋಸಲ್ಲಿ ನಾನು ಬಾಲಾಜಿ ಟೆಂಪಲ್ನ ಲ್ಯಾಂಡ್ ಮಾರ್ಕ್ ಆಗಿ ತೋರಿಸಿದ್ದೀನಿ. ಸೊ ಯಾಕಂದರೆ ನಿಮಗೆ ಈಸಿಯಾಗಿ ಐಡೆಂಟಿಫೈ ಆಗ ಆಗುತ್ತೆ ಅಂತ. ಸೊ ಇಲ್ಲಿ ನೀಲಾ ಜ್ಯುವೆಲ್ಲರ್ಸ್ ಪಕ್ಕದಲ್ಲಿ ರತಿ ಕ್ರಿಯೇಷನ್ ಅಂತ ಬೋರ್ಡ್ ಕಾಣಿಸ್ತಾ ಇದೆ ನೋಡಿ.
ಸೊ ಪಕ್ಕದಲ್ಲಿ ಮಹಾವೀರ್ ಕ್ರಿಯೇಷನ್ ಅಂತ ಇದೆ. ಇಲ್ಲಿ ಕೆ ಎಸ್ ವಿ ಕಾಂಪ್ಲೆಕ್ಸ್ ಅಂತ ಬರುತ್ತೆ ಫ್ರೆಂಡ್ಸ್. ಈ ಕಾಂಪ್ಲೆಕ್ಸಲ್ಲಿ ಫಸ್ಟ್ ಫ್ಲೋರಲ್ಲಿ ಶಾಪ್ ಬರುತ್ತೆ. ಮಿಸ್ಗೈಡ್ ಆಗಕ್ಕೆ ಹೋಗಬೇಡಿ. ಮತ್ತು ನಿಮಗೆ ಡೌಟ್ಸು ಕನ್ಫ್ಯೂಷನ್ಸು ಇದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವರೇ ಅವರೇ ಬಂದು ನಿಮ್ಮನ್ನ ಪಿಕ್ ಮಾಡ್ಕೊತಾರೆ. ಸೊ ಇಲ್ಲಿ ಸ್ಟೆಪ್ಸ್ ಇದೆ ನೋಡಿ, ಹತ್ತಿ ಮೇಲೆ ಹೋದರೆ ನಿಮಗೆ ಲೆಫ್ಟ್ ಸೈಡಲ್ಲಿ ಶಾಪ್ ಬರುತ್ತೆ. ಇವ್ರ ಹತ್ರ ಸ್ಯಾರಿ ಸ್ಟಾರ್ಟಿಂಗ್ ಫ್ರಮ್ ಹಂಡ್ರೆಡ್ ರುಪೀಸಿಂದನೂ ನಿಮಗೆ ಸ್ಯಾರೀಸ್ ಅನ್ನೋದು ಸಿಗುತ್ತೆ. ಫ್ಯಾನ್ಸಿ ಡಿಸೈನರ್ ಸ್ಯಾರೀಸು ಮತ್ತು art silk, pure silk, Pochampally silk ಈ ಥರ ವೆರೈಟೀಸ್ ಕೂಡ ಸಿಗುತ್ತೆ. ತುಂಬಾ ಬಜೆಟಲ್ಲಿ ಸಿಗುತ್ತೆ ಫ್ರೆಂಡ್ಸ್, ನಿಮಗೆ ರೀಸನಬಲ್ ಪ್ರೈಸಸಲ್ಲಿ ಪರ್ಚೇಸ್ ಮಾಡ್ಬೋದು.